ನಮಸ್ಕಾರ ಗುರು, ನೀನು ನೋಡ್ತಿದ್ರ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನಮ್ಮ ಆರ್ ಸಿ ಬಿ ತಂಡ ಮೊದಲನೇ ಪಂದ್ಯ ಸಿ ಎಸ್ ಕೆ ವಿರುದ್ಧ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ನಿರ್ಮಿಸುತ್ತೆ, ಸಹ ಬಲಿಷ್ಠವಾಗಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ, ಅದ್ರ ಬಗ್ಗೆ ಡೌಟ್ ಇಲ್ಲ ಅಂತ ಹೇಳಬೇಕು. ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ನಿರ್ಮಿಸುತ್ತಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಈ ವರ್ಷ ಆರ್ ಸಿ ಬಿ ತಂಡ ಸರಾಸರಾಗಿಂದ ತುಂಬಾ ಬಲಿಷ್ಠವಾಗಿ ಕಾಣ್ತಿದೆ ಅಂತ ಹೇಳಬೇಕು. ಆ ರೀತಿ ಟೀಮ್ ಇದೆ ನಮ್ಮ ಆರ್ ಸಿ ಬಿ ತಂಡದು ಅಂತ ಹೇಳಬೇಕು. ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ನಿರ್ಮಿಸ್ತಾರಪ್ಪ ಅಂದ್ರೆ ತುಂಬಾ ಕುತೂಹಲದಿಂದ ಕಾಯಬೇಕು ಅಂತ ಹೇಳಬೇಕು. ಯಾಕಂತಾರೆ ಒಬ್ರಿಗಿಂತ ಒಬ್ರು ಬೆಸ್ಟ್ ಆಟ ನೀಡುವಂಥ ಆಟಗಾರರು ಬೆಂಚಲ್ಲಿ ಕಾಯಬೇಕಾಗುತ್ತೆ. ಆ ರೀತಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಸರ್ ಆರ್ ಸಿ ಬಿ ತಂಡ. ಆ ರೀತಿ ಪ್ಲೇಯರ್ ಸೆಟ್ ಆಗಿದ್ದಾರೆ ಅಂತ ಹೇಳಬೇಕು. ಟಾಪ್ ಫೋರ್ ಅಂತ ಫಿಕ್ಸ್ ಆಗಿದೆ ಅಂತ ಹೇಳಬೇಕು. ಮ್ಯಾಕ್ಸ್ವೆಲ್ಲು ಮತ್ತು ವಿರಾಟ್ ಕೊಹ್ಲಿ, ಡುಪ್ಲೆಸಿ, ಕ್ಯಾಮರನ್ ಗ್ರೀನು ಮತ್ತು ಮೊಹಮ್ಮದ್ ಸಿರಾಜ್ ಅವರು ಫಿಕ್ಸ್ ಆಗಿರ್ತಾರೆ ಟೀಮಲ್ಲಿ ಅಂತ ಹೇಳ್ಬೇಕು ಅಂತ. ರಜತ್ ಪಾಟಿದಾರ್ಗೆ ಸಿಗುತ್ತೆ ಚಾನ್ಸ್ ಅಂತ ಹೇಳ್ತೀನಿ. ದಿನೇಶ್ ಕಾರ್ತಿಕ್, ಸುಯಶ್ ಪ್ರಭುದೇಸಾಯಿಗೆ ಸಿಗುತ್ತೆ ಚಾನ್ಸ್ ಅಂತ ಹೇಳ್ತೀನಿ. ಕರಣ್ ಶರ್ಮಾ ಸ್ಪಿನ್ನರ್ ಆಗಿ ಇರಲೇಬೇಕು, ಆಯ್ಕೊಂಡ್ರೆ ಆಯ್ಕೋಬೋದು ಅಂತ ಹೇಳ್ತೀನಿ. ಇಲ್ಲಾಂದ್ರೆ ಬೇರೆ ಒಬ್ಬ ಬೌಲರ್ಗೆ ಕೊಡ್ತೀನಿ ಅಂತ ಫಾಸ್ಟ್ ಬೌಲರ್ಸ್ ಆಲ್ರೌಂಡರ್ಸ್ ಅವ್ರು ಕೊಡ್ಬೋದು ಅಂತ ಹೇಳ್ತೀನಿ. ಟಾಪ್ ಇಂಜುರಿ ಆಗಿದೆ, ಅವ್ರ ಬದಲಾಗಿ ಯಾರು ಫಾರಿನ್ ಪ್ಲೇಯರ್ನ ಆಯ್ಕೋಬೋದು, ಅಲ್ಲದೆ ಜೋಶಪ್ನ ಅಂತ ಹೇಳ್ತೀನಿ ಗುರು. ಇನ್ನು ಅದೇ ಬಿಡ್ತು ಅಂತಂದರೆ ಕನ್ನಡಿಗ ವಿಜಯ್ ವೈಶಾಖ್ ಅವ್ರಿಗೆ ಚಾನ್ಸ್ ಕೊಡೋ ಸಾಧ್ಯತೆ ಹೆಚ್ಚಾಗಿದೆ. ರೀಸೆಂಟಾಗಿ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳ್ಬೇಕು. ಇನ್ನು ಅವ್ರು ಬೇಡ ಅನ್ನೋದಾಯಿತು ಅಂತ ಅಂದರೆ ಇನ್ನು ಯಾರಪ್ಪ ಇದ್ದಾರೆ, ಎಷ್ಟು ಅವ್ರನ್ನ ಆಯ್ಕೋಬೋದು. ಅವರು ಕೂಡ ಐದು ಕೋಟಿ ಕೊಟ್ಟಿದ್ದಾರೆ, ಆಯ್ಕೊಳ್ಳೋಣ ಒಂದು ಚಾನ್ಸ್ ಕೊಡೋಂತ ಆಯ್ಕೊಂಡ್ರು ಆಯ್ಕೋಬೋದು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ನಿಮ್ಮ ಪ್ರಕಾರ ಯಾವ ರೀತಿ ಪ್ಲೇಯಿಂಗ್ ಇರಬೇಕು, ಈ ಪ್ಲೇಯಿಂಗ್ ಲೈನ್ ಇಷ್ಟ ಆಯ್ತಾ ಇಲ್ವಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you, Tata bye bye Guru.